ಸಹಜವಾಗಿಯೇ ಶಾಂತವಾಗಿದ್ದಂಥ ಹಾಸನದ ಗಾಂಧಿ ಬಜಾರ್ನಲ್ಲಿ ಇಂದು ಸಂಜೆ ಏಕಾಏಕಿ ಜನರೆಲ್ಲ ಚೆಲ್ಲಾಪಿಲ್ಲಿಯಾಗಿ ಓಡೋಕೆ ಶುರು ಮಾಡಿದ್ರು. ಒಂದಷ್ಟು ಜನ ದಿಗ್ಭ್ರಾಂತರಾಗಿದ್ರು. ಅದಕ್ಕೆ ಕಾರಣ ಆಗಂತುಕನೊಬ್ಬ ಬಟ್ಟೆ ಅಂಗಡಿ ಒಂದಕ್ಕೆ ನುಗ್ಗಿ ಮಾಲೀಕನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾನೆ. ಕಾರಣ ಯಾರಿಗೂ ಸ್ಪಷ್ಟವಾಗಿಲ್ಲ. ಹಲ್ಲೆಗೊಳಗಾದಂಥ ಅಂಗಡಿ ಮಾಲೀಕ ಜೀತು ಅವರೇ ಹೇಳೋ ಪ್ರಕಾರ ಆಗಂತುಕ ಉದ್ದವಾಗಿದ್ದ, ಕಪ್ಪುಗಿದ್ದ, ನಶೆ ಮಾಡಿದ್ನೋ ಗೊತ್ತಿಲ್ಲ, ನಶೆ ಮಾಡೋಕ್ಕಾಗಿ ಹಣ ದೋಚಕ್ಕೆ ಬಂದಿದ್ನೋ ಗೊತ್ತಿಲ್ಲ, ಏಕಾಏಕಿ ಬಂದು ಮಚ್ಚಿನಿಂದ ಹಲ್ಲೆ ಮಾಡಿದ ಅಂತ ಹೇಳಿದ್ದಾರೆ. ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವಂತಹ ಅಂಗಡಿ ಮಾಲೀಕ ಜೀತು ಚೇತರಿಸ್ಕೊಳ್ತಾ ಇದ್ದಾರೆ. ಆದರೆ ಈ ಘಟನೆಯಿಂದ ಪೊಲೀಸರು ಕೂಡ ತಲೆ ಕೆಡಿಸ್ಕೊಂಡಿದ್ದು, ಇನ್ಸ್ಪೆಕ್ಟರ್ಗಳ ಸಮೇತ ಡಾಗ್ ಸ್ಕ್ವಾಡ್ ಹಾಗೇನೆ ಬೆರಳಚ್ಚು ತಜ್ಞರು ಗಾಂಧಿ ಬಜಾರ್ನ ಆ ಬಟ್ಟೆ ಅಂಗಡಿಗೆ ತೆರಳಿ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಅಲ್ಲದೆ ಅಕ್ಕಪಕ್ಕದ ಅಂಗಡಿಗಳ ಹಾಗೇನೆ ಆ ಬಟ್ಟೆ ಅಂಗಡಿಯ ಸಿಸಿಟಿವಿ ದೃಶ್ಯಗಳನ್ನ ಜಾಲಾಡುತ್ತಿದ್ದಾರೆ. ಆಗಂತುಕ ಅಥವಾ ದುಷ್ಕರ್ಮಿ ಯಾರು ಏನು ಅನ್ನೋದಷ್ಟೇ ಸದ್ಯ ಬಯಲಾಗಬೇಕಾಗಿದೆ. ಹಾಸನ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರು ಚುರುಕಿನ ತನಿಖೆ ನಡೆಸಿದ್ದಾರೆ.
ನಾನು ಅಂಗಡಿ ಹತ್ರ ಮೊಬೈಲ್ ನೋಡ್ತಿದ್ದೆ. ಸಡನ್ ಆಗಿ ಬಂದ್ಬಿಟ್ಟು ಮಚ್ಚಿಂದ ಹೊಡೆದಿರೋದು ತಲೆಗೆ. ಮತ್ತೆ ಓಡೋಕೆ ಓಡೋ ಓಡೋದೆ ಕಾಲು ಸ್ಲಿಪ್ ಆಯಿತು. ಆಮೇಲೆ ಮತ್ತೆ ಇನ್ನೊಂದು ಇದು ಮಾಡಿದ್ರು, ನೋಡಿಲ್ಲ.
ಈ ಅಂಗಡಿಗೆ ಏನಾದ್ರು ಬರ್ತಿದ್ರಾ ಕಸ್ಟಮರ್ ಏನಾದ್ರು?
ಅದು ನಮ್ಗೆ ಗೊತ್ತಿಲ್ಲ ಸರ್. ಕಸ್ಟಮರ್ ಥರ ಯಾವಾಗ ಬಂದಿರ್ಬೋದು, ಯಾವಾಗ ಹೋಗಿರ್ಬೋದು ಗೊತ್ತಿಲ್ಲ.
ಇರೋದು
ಬಂದು ಹೊಡೆದಿರೋದು ಏನು ಏನು ಕಾರಣ ಅಂತಾನೂ ಗೊತ್ತಿಲ್ಲ ಸರ್.
ಯಾವ ಥರ ಇದ್ದ?
ಮಚ್ಚು
ಹಚ್ಚಲ್ಲಿ ಏನು ಮಾತಾಡಲಿಲ್ಲ ನಿಮ್ಮ ಹತ್ರ?
ಏನು ಮಾತಾಡಿಲ್ಲ. ನಾನೇ ಕೂಗಾಡ್ತಿರೋದು, ಯಾವನೂ ಬಂದಿಲ್ಲ ಬಿಡ್ಸೋಕ್ಕೆ.
ಕುಡ್ದಿದ್ನ?
ಹ್ಮ್, ಏನೋ
ಅದು ಸರ್, ಅವರು ಕುಡ್ದಿದ್ರು ನಶಾದಲ್ಲಿದ್ರು ಗೊತ್ತಿಲ್ಲ ಸರ್. ಸುಮ್ಮನೆ ಬಂದು ಹೊಡೆದ ಹೋದ. ನಾಲ್ಕು ಮುಕ್ಕಾಲು ಐದು ಗಂಟೆ ಒಳಗೊಳಗೆ ಸರ್. ಹಾಂ, ಇದು ಇದ್ದಾರೆ ಎಲ್ಲರೂ.
ಒಬ್ಬರೇ
ಅಲ್ಲಿ ಕೇಳಿದ್ರೆ ಹೇಳ್ಬಿಡ್ತಾರೆ ನಿಮ್ಗೆ ಏನಾಯಿತು ಅಂತ. ಒಬ್ಬನೇ ಒಬ್ಬನೇ ಇದ್ದ.
ಒಬ್ಬರೇ ಬಂದಿದ್ರಾ?
ಉದ್ದಕ್ಕಿದ್ದ, ಕಪ್ಪಗಿದ್ದ.
ನೋಡಿದ್ರೆ ಕಂಡು ಹಿಡಿತೀರಾ?
ಹಾಂ ಹಾಂ.